ನಮಸ್ಕಾರ ಕರ್ನಾಟಕ. drone prathap ಅವರು ಇತ್ತೀಚಿನ ದಿನಗಳಲ್ಲಿ ಸಡನ್ ಆಗಿ ಒಬ್ಬ ಅಭಿಮಾನಿ ಮನೆಗೆ ಭೇಟಿ ನೀಡಿದ್ದಾರೆ. ತುಂಬ ಖುಷಿ ಆಯಿತು ಗುರು ಈ ಒಂದು ವಿಡಿಯೋ ನೋಡಿ. ಏನಪ್ಪ ವಿಷಯ ಅಂದರೆ, ಒಬ್ಬ ಅಭಿಮಾನಿ, ಮುಸ್ಲಿಂ ಅಭಿಮಾನಿ ಆ, ಮನೆಗೆ ಸಡನ್ ಆಗಿ ಭೇಟಿ ನೀಡಿದ್ದಾರೆ. ಆ, ರಂಜಾನ್ ಹಬ್ಬ ಬೇರೆ ಅವ್ರದ್ದು ಸ್ಟಾರ್ಟ್ ಆಗಿದೆ. ಆದ್ದರಿಂದ ಅವ್ರಿಗೆ ಭೇಟಿ ನೀಡಿ ರಂಜಾನ್ ಹಬ್ಬದ ಶುಭಾಶಯಗಳನ್ನ ಚಿಕ್ಕ ಮಗುವಿಂದ ದೊಡ್ಡವ್ರ ತನಕ ತಿಳಿಸಿದ್ದಾರೆ. ಹಾಗೆ ಅವರ ಜೊತೆ ಸಂಜೆ ಅವರ ಉಪವಾಸ ಮುಗಿದ ನಂತರ ಏವೊಂದು ಏನೊಂದು ಪಾಯಸ ಕುಡಿತಾರೆ ಅವರು. ಪಾಯಸನ ಎಲ್ಲರಿಗೂ ಕುಡಿಸಿ, ಅವರು ಅವರು ಕುಡ್ದು ಎಲ್ಲರಿಗೂ ಕುಡಿಸಿ ಚಿಕ್ಕವರಿಂದ ದೊಡ್ಡವ್ರವರೆಗೂ ಒಂದು ಹಬ್ಬದ ಶುಭಾಶಯ ಹೇಳಿದ್ದಾರೆ. ಮತ್ತು ಇಲ್ಲಿ ಭೇದ ಭಾವ ಏನೂ ಇಲ್ಲ ಗುರು, ಎಲ್ಲರೂ ಮನುಷ್ಯರೇ, ಮನುಷ್ಯರಾಗಿರ್ಬೇಕಷ್ಟೇ. ನೀವು ಏನೇನೋ ತಿಳ್ಕೊಬೇಡಿ, ಮತ್ತು ಏನೇನೋ ಕಮೆಂಟ್ ಹಾಕ್ಬೇಡ್ರಿ ಗುರು ಇದಕ್ಕೂ. ಆಮೇಲೆ ಒಬ್ಬ ಅಭಿಮಾನಿ ಕರೆದಿದ್ದ ತಕ್ಷಣ ಹೋಗಿದ್ದಾರೆ, ಇದೊಂದು ಆ, ಅವರ ಒಳ್ಳೆ ಗುಣ ಅಂತಲೇ ಹೇಳ್ಬೋದು. ಮತ್ತು ಸ್ನೇಹಿತರೆ, ಈ ಒಂದು ವಿಡಿಯೋ ನೋಡಿ ನಿಮಗೇನು ಅನ್ನಿಸ್ತು ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ತುಂಬ ಸರಳ ವ್ಯಕ್ತಿತ್ವ, ತುಂಬ ಯಾರು ಕರೆದ್ರೂ ಹೋಗ್ತಾರೆ, ಮಾತಾಡಿಸ್ತಾರೆ. ಮತ್ತು ಒಬ್ಬರಿಗೆ ಸಹಾಯ ಮಾಡಬೇಕು ಅಂತ ಒಂದು ಪ್ಲ್ಯಾನಿಂಗಲ್ಲಿ ಹಾಕ್ಕೊಂಡು ಹುಡ್ಕೊಂಡೋಗಿ ಅವ್ರಿಗೆ ಸೂಕ್ತ ಕಾರಣಗಳನ್ನ ತಿಳ್ಕೊಂಡು ಅವರಿಗೆ ಸಹಾಯ ಮಾಡ್ತಾರೆ. ತುಂಬ ಗ್ರೇಟ್ ವ್ಯಕ್ತಿತ್ವ ವ್ಯಕ್ತಿತ್ವನೇ ಇರ್ಬೋದು ಅವ್ರದ್ದು. ತುಂಬ ಇಷ್ಟ ಆಗುತ್ತೆ. ಮತ್ತು ಸ್ನೇಹಿತರೆ, ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.